ಏನ ವಯರ್ ಕದೀತೀಯ ನೀನು? ಏನ ವಯರ್ ಕದೀತೀಯ ನೀನು? ನೋಡಿ ವೈವಸ್, ಈ ಮರಿಗಳು ಎಷ್ಟು ಉಪದ್ರ. ಇದು ಬಾ ಮೋಚಿ. ಕೈಗೆ ಸಿಗುದಿಲ್ಲ, ಇಡೀ ದಿನ ಆಗ್ತದೆ ಹೀಗೇನೆ ವೈವಸ್. ನಾಯಿ ಬಾಯಿ ಹಾಕುತ್ತಿಲ್ಲ, ಕುತ್ತಿಗೆಗೆ ಬಾಯಿ ಹಾಕಲ್ಲ. ಸೇಫ್ಟಿ, ಮರಿಗಳು ಗಟ್ಟಿ ಆಗ್ತವೆ. ಬಾರು ಸಿಂಬ, ಸಿಂಬ, ಏನು ಸಿಂಬ? ನೋಡಿ ವೈವಸ್, ಇದು ಸಿಂಬ. ನೋಡಿ ವೈವಸ್, ಇದು ಮೋಚಿ. ನೋಡಿ ವೈವಸ್, ಇವನು ಗುಂಜ. ನೋಡಿ ವೈವಸ್, ಇವನು ಗುಂಜ. ನಾವು ಈ ನಾಲ್ಕು ಮರಿಗಳಿಗೂ ಗಂಟೆ ಹಾಕಿದ್ದೇವೆ. ಈ ರೀತಿ ಗಂಟೆ ಹಾಕಿದ್ರೆ ಸೇಫ್ಟಿ ವೈವಸ್.
ಇವಳಿಗೂ ಗಂಟೆ ಕಟ್ಟುತ್ತಿದ್ದೆ, ಇವಳಿಗೂ ಕಟ್ಟಿದ್ದೆ ಗಂಟೆ. ನೋಡಿ, ಗಂಟೆ ತೆಗೆದ ಮೇಲೆ ಪಾಪ ಇವಳು ಕುತ್ತಿಗೆ ಅಡಿಯಲ್ಲಿ ಗಾಯ ಉಂಟು, ಕಾಣ್ತಾ ಇದೆಯಾ ನಿಮಗೆ? ತೋರಿಸಿ ಕ್ಯೂಟಿ. ನೋಡಿ, ಇದು ಬಿಸಿಲಿದ್ದಿದ್ದಕ್ಕೆ ನನಗೆ ಗೊತ್ತೇ ಆಗ್ತಾ ಇಲ್ಲ. ಇಲ್ಲೊಂದು ಗಾಯ ಮಾಡಿಕೊಂಡಿದೆ. ಕ್ಯಾಮ್ರಾ ಫೋಕಸ್ ಆಯ್ತೆಲ್ಲ, ಕಾಣೋದಿಲ್ಲ ಬಿಸಿಲಿಗೆ. ಗಂಟೆ ಹಾಕಿದರೆ ಕುತ್ತಿಗೆಗೆ ಯಾವ ಬೇರೆ ಪ್ರಾಣಿ, ಬೇರೆ ಬೆಕ್ಕು ನಾಯಿ ಯಾವುದು ಬಾಯಿ ಹಾಕೋದಿಲ್ಲ, ಗಾಯ ಆಗೋದಿಲ್ಲ. ಹಾಗೆ ಗಂಟೆ ಹಾಕೋದು. ಅವಳಿಗೆ ತೆಗೆದಿದ್ದೇನೆ ನಾನು. ಯಾಕಂತ ಹೇಳಿದರೆ ಇಲ್ಲೊಂದೆರಡು ನಾಯಿಗಳು ಓಡಾಡ್ತಿದ್ವು. ಅವು ನಾಯಿಗಳು ಗಂಟೆ ಸೌಂಡ್ ಕೇಳಿದ ತಕ್ಷಣ ಈ ಬೆಕ್ಕು ಬಂತು ಅಂತ ಗೊತ್ತಾಗ್ತಿತ್ತು ಅದಕ್ಕೆ. ಪಾಪ ಒಂದು ದಿವಸ ಅದು ಮಲಮೂತ್ರ ವಿಸರ್ಜನೆಗೆ ಹೊರಗೆ ಬಂದಾಗ ಅದು ಅಲ್ಲಿ ಹೋಗಿತ್ತದು, ಅಲ್ಲಿ ಅಡವಿ ಹತ್ರ ಹೋಗಿತ್ತಲ್ಲಿ. ಅಲ್ಲಿ ಹೋದಾಗ ಗಂಟೆ ಸೌಂಡ್ ಕೇಳಿಕೊಂಡು ಆ ನಾಯಿ ಓಡಿ ಬಂದು ಕಚ್ಚಿ ಹೊಟ್ಟೆ ಹತ್ರ ಇಷ್ಟು ದೊಡ್ಡದು ಹೊಟ್ಟೆ ಇತ್ತು ಪಾಪ, ಇಷ್ಟು ದೊಡ್ಡ ಹೊಟ್ಟೆನೇ ಬಗೆದು ಹಾಕ್ಬಿಡ್ತು ಗೊತ್ತಾ. ಮತ್ತು ಹಾಸ್ಪಿಟ್ಲಿಗೆ ಕರ್ಕೋಗಂತೂ ಗುಣ ಮಾಡಿದ್ದೇನೆ, ಈಗ ಸರಿಯಾಗಿದೆ ಮೊದಲಿನಾಗೆ. ಹಾಗಾಗಿ ತಾಯಿಗೆ ನಾನು ಗಂಟೆ ತೆಗೆದೆ. ಗಂಟೆ ಸೌಂಡ್ ಕೇಳಿದ ತಕ್ಷಣ ಅವಳು ಆಚೆ ಈಚೆ ಎಲ್ಲ ಸುತ್ಕೊಂಡು ಹೋಗ್ತಾಳಲ್ಲ, ಊರು ಸುತ್ಕೊಂಡು ಎಲ್ಲ ಬೇಟೆ ಮಾಡಲಿಕ್ಕೆಲ್ಲ ಹೋಗ್ತದಲ್ಲ. ಆ ಗಂಟೆ ಸೌಂಡ್ ಕೇಳುವಾಗ ಈ ಬೆಕ್ಕು ಬಂದಿದೆ ಅಂತ ಹೇಳ್ಕೊಂಡು ಆ ನಾಯಿ ಓಡಿ ಬಂದು ಅಟ್ಯಾಕ್ ಮಾಡ್ತದೆ. ಹಾಗಾಗಿ ಅವಳಿಗೆ ಗಂಟೆ ತೆಗೆದಿಟ್ಬಿಟ್ಟಿದ್ದೇನೆ. ಇಲ್ಲದ್ರೆ ಮತ್ತೆಲ್ಲ ಬೆಕ್ಕಿಗೆ ಗಂಟೆ ಹಾಕ್ತಿದ್ದೆ. ಅದೊಂದು ಕುತ್ತಿಗೆಗೆ ಬಾಯಿ ಹಾಕೋದಿಲ್ಲ ಅಂತೇಳಿ ಆ ಹೊಟ್ಟೆಗೆ ನೋಡಿ ನಾಯಿಗೆ ಇಷ್ಟು ದೊಡ್ಡಕ್ಕೆ ಬಗೆದು ಬಿಡ್ತು, ಇಷ್ಟು ದೊಡ್ಡ ಹೊಟ್ಟೆ. ಅದನ್ನು ಗುಣ ಮಾಡಲಿಕ್ಕಾಯ್ತು. ಒಂದು ವೇಳೆ ಅದು ಕುತ್ತಿಗೆಗೆ ಬಾಯಿ ಹಾಕಿ ಕಚ್ಚಿದರೆ, ಕುತ್ತಿಗೆಯನ್ನು ಕಚ್ಚಿದರೆ, ಕುತ್ತಿಗೆ ನಾಳ ಏನಾದರೂ ನರ ಏನಾದರೂ ಇದಾಗಿದ್ದರೆ ಬದುಕಲಿಕ್ಕೆ ಆಗ್ತಿತ್ತಾ? ಸಾಧ್ಯವೇ ಇಲ್ಲಲ್ಲ, ಸತ್ತೋಗ್ತಿತ್ತು ಬೆಕ್ಕು. ಹಾಗೆ ಗಂಟೆ ಹಾಕೋದು ಸೇಫ್ಟಿ. ಕುತ್ತಿಗೆಗೆ ಬಾಯಿ ಹಾಕೋದಿಲ್ಲ, ಬೇರೆ ಎಲ್ಲಿಯಾದರೂ ಗಾಯ ಆದರೆ ಏನಾದರೂ ಮಾಡಿ ವಾಸಿ ಮಾಡ್ಬೋದು. ಅದೊಂದು ಅವ್ರ ಜೀವಕ್ಕೊಂದು ಸೇಫ್ಟಿಗೆ ನಾನು ಗಂಟೆ ಹಾಕ್ತೇನೆ. ಗಂಟೆ ಹಾಕುವವರು ಜಾಗ್ರತೆ ಮಾಡಬೇಕು, ಸಣ್ಣ ಮರಿ ಇದ್ದಾಗಿಂದ ಅಭ್ಯಾಸ ಮಾಡಬೇಕು. ಮತ್ತು ದೊಡ್ಡದಾದ ಮೇಲೆ ಅವರಿಗೆ ಆಗೋದಿಲ್ಲ, ಬಾಯಿಗೆಲ್ಲ ಸಿಕ್ಕಿಸಿಕೊಂಡು ಎಂತೆಲ್ಲ ಮಾಡ್ಕೊಳ್ತವೆ ಅನಾಹುತ. ಹಾಗೆಲ್ಲ ಉಂಟು ಕತೆ.